ಮನ ಮೋಹಿನಿ, ಈ ಮದ ಸೋರೆಗೆ ರೋಗವೆಯನು ಎನಗ ಎನನಿ. ವಿನಾಯಕ ವಿನಾಯಕ ರೂಪವನ ಸೇರುವೆ, ನಾ ಸೇರುವೆ. ವಿನಾಯಕ ವಿನಾಯಕ ರೂಪವನ ಸೇರುವೆ, ನಾ ಸೇರುವೆ. ಎನ್ನಾಸೆ ಕೈ ಸೇರಿ, ಎನ್ನಾಸೆ ಕೈ ಸೇರಿ ಮುದದೊಳಗೆ ಆನಂದದಿ ಸರಸ, ಆನಂದದಿ ಸರಸ ಚೆಲ್ಲಾಪವೇ. ವಿನಾಯಕ ವಿನಾಯಕ ರೂಪವನ ಸೇರುವೆ, ನಾ ಸೇರುವೆ. ಓಹೋ, ಇದೇನು? ನನ್ನ ಆತ್ಮವಾದ ಪ್ರಾಣಶಿಖರು ಇನ್ನೂ ಬಾರದರು ಕಾರಣವೇನು? ಇರಲಿ, ಅವರ ತಂದೆಯವರು ಇನ್ನೂ ಸಹ ಲಗ್ನವನ್ನೇ ಮಾಡಲಿಲ್ಲ. ಒಂದು ಸಾರಿ ಕೂಗಿ ನೋಡುವೆನು. ಸಖಿ ಬಾಬಾ, ಸಖಿ ಬಾಬಾ, ಸಖಿ ಬಾ, ಸಖಿ ಬಾಬಾ. ಒಣಕಿಂದು ಕೋಗಿ ನಲಿವ ಗಣಕೋಸ್ಮ ಹೂಗಳ ತರುವ, ಒಣಕಿಂದು ಕೋಗಿ ನಲಿವ ಗಣಕೋಸ್ಮ ಹೂಗಳ ತರುವ, ಕರುಣಾಲವಾದ ನೀರೇ ಕಾಮಿಂದು ಲತೆದುವೆ, ಕರುಣಾಲವಾದ ನೀರೇ ಕಾಮಿಂದು ಲತೆದುವೆ. ಸಖಿ ಬಾಬಾ, ಸಖಿ ಬಾಬಾ, ಸಖಿ ಬಾ, ಸಖಿ ಬಾಬಾ. ಸಖಿಯರೇ, ಬೇಗ ಬನ್ನಿ, ಬೇಗ ಬನ್ನಿ.
ಮನಸಾರೆ ಆನಂದ, ಮನಸಾರೆ ಆನಂದನ.
ಮನಸಾರೆ ಆ ನಂದನ ಈ ವೈಭವ.
ಓ ದೊರೆಗಳು.
ಮಹಾರಾಣಿಯವರಿಗೆ ನಮಸ್ಕರಿಸು.
ಮಹಾರಾಣಿಯವರು ನಮಸ್ಕರಿಸು.
ಜೋರು ಮಾತಾಡ್ರ ಹದಿನಾರುವೆ.
ಅಮ್ಮ ಸಿಗಿರಿ, ನಿಮಗೆ ಮಂಗಳವಾಗಲಿ. ನೀವು ಮೇಲ್ಕೇಳುವರಾಗಿ.
ಆಗಲೇ ಅಮ್ಮ.
ಸಿಗ್ರಿ, ನೀವು ಇಷ್ಟು ತಡವಾಗಿರಲು ಕಾರಣವೇನಮ್ಮ?
ಅಮ್ಮ, ನಿನಗಾದ್ರೂ ಪತಿ ಇಲ್ಲ.
ಅಮ್ಮ, ನಿಮಗಾದರೂ ಪತಿ ಇಲ್ಲಮ್ಮ, ನಮಗಾದರೂ ಪತಿ ಇದ್ದಾರೆ.
ಸಖಿರಿ, ಅದಕ್ಕೆ ಒಂದು ಉಪಾಯ ಇರೋದಮ್ಮ.
ಅದೆಂತ ಉಪಾಯ ಅಮ್ಮ?
ಸಖಿಯರೇ, ಪತಿಯ ಮಾತನ್ನು ಮೀರಿ ಬಂದರೆ
ಸಖಿಯರೇ, ಪತಿಯ ಮಾತನ್ನು ಮೀರಿ ಬಂದರೆ ಒಡೆಯುತ್ತರಲ್ಲಮ್ಮ.
ಪತಿಗಳನ್ನು ಹೊಡಿತೀರಮ್ಮ.
ಹೌದಮ್ಮ.
ಅದಕ್ಕೊಂದು ಉಪಾಯ ಇರುವುದು.
ಅದಕ್ಕೆ ಒಂದು ಉಪಾಯ ಇರೋದಮ್ಮ.
ಅದು ಎಂತ ಉಪಾಯ ಅಮ್ಮ?
ಮುಂದಕ್ಕೆ ಬನ್ನಿ, ಮುಂದಕ್ಕೆ.
ಸಖಿರಿ, ನಮ್ಮ ಪತಿಗಳು ರಾಜಸ್ಥಾನದಲ್ಲಿ ಆಗಲಿ ಮತ್ತು ಅವರ ಜೊತೆಯವರ ಹತ್ತಿರ ಆಗಲಿ ಕುಳಿತು ಮಾತುಗಳನ್ನು ಹಾಡುವಾಗ ನಾವು ಕೂಗಿಕೊಳ್ಳಬಾರದಮ್ಮ.
ಮತ್ತೆ ಹೇಗೆ ಮಾಡಬೇಕಮ್ಮ? ಮತ್ತೆ ಹೇಗೆ ಮಾಡಬೇಕಮ್ಮ?
ಮತ್ತೆ ಮತ್ತೆ ಹೇಗೆ ಮಾಡ್ಬೇಕಮ್ಮ?
ಸಖಿರಿ, ನಮ್ಮ ಸ್ವರ ಕೂಗು ಕೋಗಿಲೆ ದನಿಯಂತೆ ಇರಬೇಕಮ್ಮ.
ನಮ್ಮ ಕಣ್ಣುಗಳೇ, ನಮ್ಮ ಕಣ್ಣುಗಳು ಯಾವ
ನಮ್ಮ ಕಣ್ಣುಗಳು ಯಾವ ರೀತಿ ಇರಬೇಕಮ್ಮ?
ಸಖಿರಿ, ನಮ್ಮ ಕಣ್ಣುಗಳು ಕಾಮನ ಬಿಲ್ಲಿಗಳಂತೆ ಇರಬೇಕಮ್ಮ.
ನಮ್ಮ ತುಟಿ ಯಾವ ರೀತಿ ಇರಬೇಕಮ್ಮ?
ಸಖಿರಿ, ನಮ್ಮ ತುಡಿ ಕೊಂಡ ಹಣ್ಣಿನಂತೆ ಇರಬೇಕಮ್ಮ.
ನಮ್ಮ ನಡುಗೆ ಯಾವ ರೀತಿ ಇರಬೇಕಮ್ಮ?
ಸಖಿರಿ, ನಮ್ಮ ನಡುವು ಸಿಂಹದ ನಡುವಿನಂತೆ ಇರಬೇಕಮ್ಮ.
ಅಡಿಗೆಯ
ನಮ್ಮ ನಡತೆ ಯಾವ ರೀತಿ ಇರಬೇಕಮ್ಮ?
ಸಖಿರಿ, ನಮ್ಮ ನಡಿಗೆಯ ಹಂಸದ ನಡಿಗೆಯಂತೆ ನಡೀಬೇಕಮ್ಮ.
ಪತಿಗಳ ಸೇವೆ ಹೇಗಿರ್ಬೇಕಮ್ಮ?
ಸಖಿರಿ, ಪತಿಗಳ ಸೇವೆ ಹೇಗೆಂದರೆ ಪತಿಯೇ ನೀನು ಗತಿಯೆಂದು ಯಾವಾಗಲೂ ಧ್ಯಾನಿಸಿದರೆ ಇಹದಲ್ಲಿ ಸಾಮ್ರಾಜ್ಯವು ಪರಲೋಕದಲ್ಲಿ ಮೋಕ್ಷವು ದೊರಕುವುದಮ್ಮ.
ನಾವೆಲ್ಲವನ್ನು ಎಲ್ಲಿಂದ ಕಲಿತೆ?
ತಾವು ಎಲ್ಲಿಂದ ಇವೆಲ್ಲ ಎಲ್ಲಿಂದ ಕಲ್ತಿರಮ್ಮ?
ಸಖಿರಿ, ಇವುಗಳನ್ನು ಸುಲಭವೆಂದು ಭಾವಿಸಬೇಡಿ, ಗುರುಗಳ ಮುಖಾಂತರದಿಂದ ಕಲಿಯಬೇಕಮ್ಮ.
ಸಮಯ ಕಲ್ತಿರೋದು ಸಖಿಯರೇ.
ಸಖಿರಿ, ಇನ್ನು ಕೊನೆಯ ವಾರಕ್ಕೆ ಹೋಗೋಣ ಬನ್ನಿ.
ಆಗಲಿ ಅಮ್ಮ.
ಬನ್ನಿ ಬನ್ನಿ ಸಖಿಯರೇ, ಅಮ್ಮ ಸಖಿಯರೇ, ಬನ್ನಿ ಬನ್ನಿ ಸಖಿಯರೇ, ನಾವು ನೀವು ಸೇರುವ ವನದ ಶುಭವ ನೋಡುವ ಆಡುವ. ಹರಳಿದ ಹರಳಿದ ಹೂಗಳನ್ನೇ ಕುಯ್ಯುವ ವನದ ಶುಭವ ನೋಡುವ ಆಡುವ. ಜದಿಪು ದಾವಿ ಸಂಪಿಗೆ, ಜದಿಪು ದಾವಿ ಸಂಪಿಗೆ ಹೂಗಳನ್ನೇ ಕುಯ್ಯುವ ವನದ ಶುಭವ ನೋಡುವ ಆಡುವ.
ಸಖಿಯರೇ, ಈ ವನವನ್ನು
ಸಿಗಿರಿ, ಈ ವನವು ಎಷ್ಟು ಚೆನ್ನಾಗಿರುವುದು.
ಬಹಳ ಆನಂದವಾಗಿರೋದು.
ಬಹಳ ಆನಂದವಾಗಿದಮ್ಮ.
ಸಗಿರಿ, ಇನ್ನು ಮುಂದಕ್ಕೆ ಹೋಗಿ ನೋಡೋಣ ಬನ್ನಿ. ಸದನುಡಿದೆ ಸಖಿ ನುಡಿ ನಡಿದೆ, ಸದನು ಪುನೆ ಸಖಿ ಸುವಿನಲಿದೆ, ಮಲ್ಲಿಗೆ ಮಂಜುಳ ಮೋದಮಯ, ಹವಿರುದಯ ಜಗದಮಯ. ಇಂದು ತಲಾ ಧರಣಿ ಮಲ, ಇಂದು ತಲಾ ಧರಣಿ ಮಲ, ನಂದಕದ ಮೈಮೆಗಳ, ನಂದಕದ ಮೈಮೆಗಳ, ಸಗ್ಗಿ ಕೇಳತಿಸಯ, ಸಗ್ಗಿ ಕೇಳತಿಸಯ ಸುಖ ಸಮಯ, ಹವಿರುದಯ ಜಗದಮಯ. ಸೆಗ್ರಿ, ಈ ವನಗಳು ನೋಡಿ ಎಷ್ಟು ಚೆನ್ನಾಗಿರುವುದು.
ಬಹಳ ಆನಂದವಿರುವಮ್ಮ.
ಬಹಳ ಆನಂದವಾಯಿತಮ್ಮ.
ಸೆಗ್ರಿ, ಇನ್ನು ಮುಂದಕ್ಕೆ ಹೋಗಿ ನೋಡೋಣ ಬನ್ನಿ. ಆನಂದ ವನದಲ್ಲಿ ನಲಿ ನಲಿದಾಡುವ ಸಖಿರಿ, ಆನಂದ ವನದಲ್ಲಿ ನಲಿ ನಲಿದಾಡುವ ಶೃಂಗಾರವೇ ಬಾ ಬಂಗಾರವೇ ಬಾ ವಸಂತ ದೇವಿ ಸಖಿ, ಆಹಾ ವಸಂತ ದೇವಿ ಸಖಿ. ಬಣ್ಣದ ಹಸುರೆಲೆ ಚಿಗುರೆಲೆ ಲಾವೆ, ಬಣ್ಣದ ಹಸುರೆಲೆ ಚಿಗುರೆಲೆ ಲಾವೆ, ಏನೇ ಕಣ್ಣ ಮುಚ್ಚಾಲೆ, ಏನೇ ಕಣ್ಣ ಮುಚ್ಚಾಲೆ. ಆನಂದ ವನದಲ್ಲಿ ನಲಿ ನಲಿದಾಡುವ, ಆನಂದ ವನದಲ್ಲಿ ನಲಿ ನಲಿದಾಡುವ ಶೃಂಗಾರವೇ ಬಾ ಬಂಗಾರವೇ ಬಾ ವಸಂತ ದೇವಿ ಸಖಿ, ಆ ವಸಂತ ದೇವಿ ಸಖಿ.
ಸಖಿಯರೇ, ಸ್ತ್ರೀಯರ ಬುದ್ಧಿ
ಸಖಿರಿ, ಸ್ತ್ರೀಯರ ಬುದ್ಧಿ ಎಂತ ಮಂದ ಬುದ್ಧಿಯಮ್ಮ. ಏಕಮ್ಮ
ಏಕಮ್ಮ ಮಂದ
ಯಾಕಮ್ಮ ಮಂದ?
ಸಖಿರಿ, ನಿಮ್ಮೊಡನೆ ಒಂದು ಮಾತುಗಳನ್ನು ಹೇಳಬೇಕೆಂದು ನಾನು ಮರ್ತೇ ಬಿಟ್ಟನಮ್ಮ.
ನಿಮ್ಮೊಡನೆ ಅಮ್ಮ ಅದು
ಅದು ಎಂತ ಮಾತವನು?
ಸಖಿರಿ, ತಿಳಿಸುವೆನು.
ಪಕ್ಕದಲ್ಲಿ ಯಾರಾದರೂ ನೋಡಿ.
ಸಖಿರಿ, ಪಕ್ಕದಲ್ಲಿ ಯಾರ ಇರುವರ ನೋಡಿ.
ಯಾರು
ಪಕ್ಕದಲ್ಲಿ ಯಾರು ಇಲ್ಲವಮ್ಮ?
ಸಖಿರಿ, ನಾವು ಯಾರ ಜೊತೆ ಹೇಳುವುದು ಎಂದು ನನ್ನ ಕರವನ್ನು ಮುಟ್ಟಿ ಭಾಷೆಯನ್ನೇ ಮಾಡ್ರಿ.
ಹೇಳುವುದಿಲ್ಲ ಅಮ್ಮ.
ಹೇಳುದಿಲ್ಲಮ್ಮ.
ಏನ ಹೇಳಲಿ ಸಖಿ, ಏನ ಪೇಳಲಿ ನಾನು ಸಖಿಯೇ ಸಖಿಯೇ. ನೆನ್ನೆಯ ದಿನ ರಾತ್ರಿ, ನೆನ್ನೆಯ ದಿನ ರಾತ್ರಿ ನಾ ಕಂಡ ಸಪುನವ ಸಖಿಯೇ ಸಖಿಯೇ. ನಮ್ಮ ಅಂಗಡಿ ಮುಂದೆ, ನಮ್ಮ ಅಂಗಡಿ ಮುಂದೆ ಓರ್ವ ಪುರುಷನು ಕುಳಿತು ಸಖಿಯೇ ಸಖಿಯೇ. ಕುಳಿತಂತ ಸಪುನಾವ, ಕುಳಿತಂತ ಸಪುನಾವ ನಾ ಕಂಡೆ ನಮ್ಮ ಸಖಿಯೇ ಸಖಿಯೇ ಸಖಿಯೇ. ಅಮ್ಮ ಸಖಿಯೇ,
ನನ್ನ ಸ್ವಪ್ನದಲ್ಲಿ ಯಾರು
ನನ್ನ ಸಪನಲ್ಲಿ ಯಾರು ಓರ್ವ ಸುಂದರ ಪುರುಷನನ್ನು ಕುಳಿತಂತ ಸಪನಗಳನ್ನೇ ಕಂಡೆನಮ್ಮ.
ಅಂತ ಪುರುಷನ ತಕ್ಷಣ ಲಭಿಸುವನಮ್ಮ.
ಅಂತ ಪುರುಷನ
ಸಗಿರಿ, ಅಂತ ಸುಂದರ ಪುರುಷನನ್ನು ಸೇರುವ ಭಾಗ್ಯವು ಎಂದಿಗೇ ಲಭಿಸುವುದಮ್ಮ.
ತಕ್ಷಣವೇ ಲಭಿಸುವುದಮ್ಮ.
ತಕ್ಷಣ ಲಭಿಸುವುದಮ್ಮ.
ಸಖಿಯರೇ,
ಸಗಿರಿ, ನೋಡುವೆ ಎಂದಿಗೆ ಪ್ರಿಯತಮನ ಪ್ರಿಯತಮನ ಪ್ರಿಯತಮನ. ನೋಡುವೆ ಎಂದಿಗೆ ಪ್ರಿಯತಮನ ಪ್ರಿಯತಮನ ಪ್ರಿಯತಮನ. ರಾತ್ರಿಯ ಚಂದ್ರನ ಮೋಗದ ರೂಪನ. ಅಮ್ಮ ಸಖಿಯರಿ, ರಾತ್ರಿಯ ಚಂದ್ರನ ಮೋಗದ ರೂಪನ, ರಾತ್ರಿಯ ಚಂದ್ರನ ಮೋಗದ ರೂಪನ, ನೀ ಎನ್ನ ಸೌಭಾಗ್ಯ, ನೀ ನನ್ನ ರಮಣನ, ನೀ ಎನ್ನ ಸೌಭಾಗ್ಯ, ನೀ ನನ್ನ ರಮಣನ. ನೋಡುವೆ ಎಂದಿಗೆ ಇದು ಎಂತ ಮಾನ, ಎಂತ ಮಾನ, ಎಂತ ಮಾನ. ಸಿಗಿರಿ. ಇದು ಅಲ್ಲದೆ ನಮ್ಮ ಅಂತಃಪುರವನ್ನು ಗುಡಿಗಾರದಿಂದ ಸಪನಗಳನ್ನೇ ಕಂಡೆನಮ್ಮ.
800 ರೂಪಾಯಿ ದುಡ್ಡದ ಕಳ.
ಪುರುಷನು ತಕ್ಷಣವೇ ಲಭಿಸುವನು.
ಅಂತ ಪುರುಷ ತಕ್ಷಣ ಲಭಿಸುವುದಮ್ಮ.
ಸಿಗಿರಿ, ಆಗಲಿ. ಇನ್ನು ಭಾಗ್ಯಸಿ ಪೂಜತೆ ಪುಷ್ಪಗಳನ್ನು ಕುಯ್ದುಕೊಂಡು ಹೋಗೋಣ ಬನ್ನಿ.
ನಾವೇನು ಅಂತಪುರಕ್ಕೆ ಹೋಗೋಣ.
ಬಾಬಾ ನೀರೇ ಬಾ ಸುಖ ತೋರೆ, ಬಾರೆ ನೀರೇ ಒಯ್ಯಾರೆ. ಬಾಬಾ ನೀರೇ ಬಾ ಸುಖ ತೋರೆ, ಬಾರೆ ನೀರೇ ಒಯ್ಯಾರೆ.